ಸ್ಪೆಷಲ್ ಊಟದಲ್ಲಿ ಇವತ್ತೊಂದು ಸ್ಪೆಷಲ್ ಸ್ವೀಟ್ ಮಾಡ್ತಾ ಇದೀನಿ. ಈ ಸ್ವೀಟ್ಗೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಗುಲಾಬೋ. ಗುಲಾಬೋ ಅಂದರೆ ಆ್ಯಕ್ಚುಲಿ ಒಂದು ಹುಡುಗಿ ಹೆಸರು ಅಂತಲೂ ಹೇಳ್ಬೋದು, ಅಥವಾ ಪ್ರೇಯಸಿಗೆ ಪ್ರೀತಿಯಿಂದ ಕರೆಯುವಂಥ ಒಂದು ಹೆಸರು ಗುಲಾಬೋ. ಗುಲಾಬೋ ಅಂದರೆ ನನ್ನ ಗುಲಾಬಿ ಅಂತ ಅರ್ಥ. ಓ ಗುಲಾಬಿಯೇ ನಿನಗಾಗಿ ಅಂತ ಹಾಡಿಲ್ವಾ? ಅದು ಹುಡುಗಿಗೆ ತಾನೇ ಹೇಳೋದು. ಹಾಗೇನೆ ಗುಲಾಬೋ ಅಂತ ಗುಲಾಬಿ ಹಣ್ಣು ಹೂವಲ್ಲಿ ಮಾಡ್ತಕ್ಕಂಥ ಒಂದು ಸ್ವೀಟ್ ಇದು.
ಗುಲಾಬೋ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಅರ್ಧ ಕಪ್ ಪನ್ನೀರ್ ಗುಲಾಬಿ ಹೂವಿನ ದಳಗಳನ್ನು ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ ಅದರ ರಸವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಶೋಧಿಸಿಕೊಂಡು ಆ ರಸಕ್ಕೆ ಮತ್ತೆ ಸ್ವಲ್ಪ ನೀರು, ಒಂದು ಕಪ್ ಸಕ್ಕರೆ ಪುಡಿ, ಮೂರು ಚಮಚ ಕಾರ್ನ್ಫ್ಲೋರ್ ಹಾಕಿ ಗಂಟಾಗದಂತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಎರಡು ಚಮಚ ರೋಸ್ ಸಿರಪ್ ಹಾಕಿ ಕಲಸಿ. ಹೀಗೆ ಮಿಕ್ಸ್ ಮಾಡಿದ ಮಿಶ್ರಣವನ್ನು ಒಂದು ಪ್ಯಾನಿಗೆ ಹಾಕಿ ಕೆದಕುತ್ತಾ ಎರಡು ಚಮಚ ತುಪ್ಪ ಹಾಕಿ ಸಣ್ಣ ಉರಿಯಲ್ಲಿ ತಳ ಹಿಡಿಯದಂತೆ ಕೆದಕುತ್ತಾ ಬೇಯಿಸಿ. ಮಿಶ್ರಣ ನಿಧಾನವಾಗಿ ಗಟ್ಟಿ ಆಗುತ್ತಿದ್ದಂತೆ ಅದಕ್ಕೆ ಚೂರು ಮಾಡಿಟ್ಟ ಅರ್ಧ ಕಪ್ ಗೋಡಂಬಿ, ಅರ್ಧ ಕಪ್ ಬಾದಾಮಿ, ಎರಡು ಚಮಚ ತುಪ್ಪ ಹಾಕಿ ಕೆದಕಿ ಮಿಕ್ಸ್ ಮಾಡಿ. ಮೇಲೆ ಕಾಲು ಚಮಚ ರೋಸ್ ಎಸೆನ್ಸ್ ಹಾಕಿ ಮಿಕ್ಸ್ ಮಾಡಿ. ಮಿಶ್ರಣ ಎಲ್ಲ ಚೆನ್ನಾಗಿ ಬೆಂದು ಪ್ಯಾನ್ ಬಿಡಲು ಶುರು ಆದಾಗ ಅದನ್ನು ತುಪ್ಪ ಸವರಿಟ್ಟ ಟ್ರೇಯಲ್ಲಿ ಹರಡಿ ಕೆಲ ನಿಮಿಷ ಅಥವಾ ಕೆಲ ಗಂಟೆಗಳನ್ನು ಬಿಟ್ಟು ಆರಿದ ಮೇಲೆ ನಿಮಗೆ ಬೇಕಾದ ಆಕಾರಕ್ಕೆ ಕತ್ತರಿಸಿದರೆ ಗುಲಾಬೋ. ಹೀಗೆ ಮಾಡಿ ಎಲ್ಲರೊಂದಿಗೂ ತಿಂದು ಎಂಜಾಯ್ ಮಾಡಿ.
ಓಕೆ, ನಮ್ಮ ಇವತ್ತಿನ ಸ್ಪೆಷಲ್ ಗುಲಾಬೋ ಟೇಸ್ಟ್ ಮಾಡೋಕ್ಕೆ ದೂರದ ಆಸ್ಟ್ರೇಲಿಯಾದಿಂದ ನಮ್ಮ ಕಾರ್ಯಕ್ರಮದ ಅಭಿಮಾನಿಯವರು ಬಂದಿದ್ದಾರೆ. ಇವರು ಆಸ್ಟ್ರೇಲಿಯಾದಲ್ಲಿ ನನಗೆ ಮನೆಗೆ ಕರೆದು ಊಟ ಹಾಕಿದ್ರು. ಅದ್ಭುತವಾದ ಅಡುಗೆ ಮಾಡ್ತಾರೆ. ಇವ್ರು ಮಾಡೋ ಕಾಫಿ ಮಾತ್ರ ಸೂಪರ್ ಆಗಿತ್ತು. ನನಗೆ ನನ್ನ ಅಡುಗೆಯನ್ನು ಅವ್ರಿಗೆ ಟೇಸ್ಟ್ ಮಾಡಬೇಕು ಅನ್ನೋದು ನಂಗೆ ಭಾಳ ಆಸೆ ಇತ್ತು. ಸೊ ಅವ್ರಿಗಲ್ಲಿ ಹೇಳ್ತಾ ಇದ್ದೆ, ನೀವು ಬೆಂಗಳೂರಿಗೆ ಬಂದಾಗ ನಮ್ಮ ಶೋಗೆ ಬನ್ನಿ, ನಾನು ನಿಮಗೆ ಒಂದು ಅಡುಗೆ ಮಾಡ್ಕೊಡ್ತೀನಿ, ನೀವು ಟೇಸ್ಟ್ ಮಾಡ್ಬಿಟ್ಟು ನೋಡಿ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದೆ. ಅನ್ನದಾತೆ ಯಾಕೆ, ಸೊ ಅವರಿಗೆ ಒಂದು thanks ಹೇಳೋಣ, ಕರೆದು ಬಿಡ್ತೀನಿ. ಅವ್ರು ಇವಾಗ ನಾ ಮಾಡಿರುವ ಈ ಸ್ಪೆಷಲ್ ಗುಲಾಬೋ ಟೇಸ್ಟ್ ಮಾಡ್ತಾರೆ, ಹೇಗಿದೆ ಅಂತ ಹೇಳ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Veena Srinivas. ನಮಸ್ಕಾರ, ನಮಸ್ಕಾರ. ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ಬಹಳ ಚೆನ್ನಾಗಿದ್ದೀನಿ.
ಅನ್ನದಾತೆ ನೀವು?
ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. Handsome as ever.
Always always.
ನಾ ಯಾ ನಾನು ಯಾವಾಗಲೂ ನಿಮ್ಮ ಕಾಫಿನ ಭಾಳ ನೆನೆಸ್ಕೊಳ್ತಾ ಇರ್ತೀನಿ.
Thank you so much.
ನೀವು ಸಚ್ ಎ ಲೈಫ್ ಸೇವರ್ ಆಸ್ಟ್ರೇಲಿಯಾದಲ್ಲಿ.
Thank you.
Special sweet ಮಾಡಿದ್ದೀನಿ, ಗುಲಾಬೋ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ.
Oh wow, yeah,
ಗುಲಾಬಿ ಹೂವಿನಲ್ಲೇ ಮಾಡಿರೋದು. ಆಕ್ಚುಲ್ Paneer ಗುಲಾಬಿ ತಂದು ಅದನ್ನು ರುಬ್ಬಿ ಮಾಡಿರುವಂಥದ್ದು.
very nice. Okay, ಖಂಡಿತ, ಡೆಫಿನೆಟ್ಲಿ.
taste ಮಾಡ್ತೀರಾ? ಧೈರ್ಯ ಇದೆಯಾ? ಓಕೆ, ಟೇಸ್ಟ್ ಮಾಡಿ ನೋಡಿ.
Thank you so much.
ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನಿ.
ಖಂಡಿತ ಹೇಳ್ತೀನಿ. Thank you. ಹ್ಞೂ, ಅದ್ಭುತವಾಗಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಹ್ಞೂ ಹಾಂ
ಗುಲಾಬಿ ಫ್ಲೇವರು absolutely beautiful, very very nice.
ಹಾಂ thank you. ಚೆನ್ನಾಗಿದೆಯಾ? ನಾಲಿಗೆಗೆ ಟೆಕ್ಸ್ಚರ್ ಟೆಕ್ಸ್ಚರ್ ಸರಿಯಾಗಿದೆಯಾ?
ಎರಡನ್ನೂ ಫಿನಿಶ್ ಮಾಡ್ಬೋದು, ಖಂಡಿತ ಗೊತ್ತಾಗ್ತಿದೆ, ಬಹಳ ಚೆನ್ನಾಗಿದೆ.
ಬೆಂದು ಸಾಫ್ಟ್ ಆಗ್ಬಿಟ್ಟಿದೆ.
ಲಾಸ್ಟಲ್ಲಿ ಅಗ್ಗಕ್ಕೆ ಅದೇ ಸಿಗೋದು, ಮಿಕ್ಕಿದೆಲ್ಲ ಕರ್ಗೋಗುತ್ತೆ. ಹ್ಮ್
ಭಾಳ ಚೆನ್ನಾಗಿದೆ ತುಂಬಾನೇ.
ಹ್ಮ್ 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 ಹ್ಮ್.
ಫ್ಲೇವರ್ಸಲ್ಲೆಲ್ಲ ಅದ್ಭುತವಾದ ಫ್ಲೇವರ್ ಅಂದರೆ ರೋಸ್ ಎಸೆನ್ಸ್, ರೋಸ್ ಫ್ಲೇವರು ಅದು ಫಸ್ಟ್ ಕ್ಲಾಸಾಗಿ ಗೊತ್ತಾಗ್ತಿದೆ ಟೇಸ್ಟ್.
ಅಲ್ವಾ? ಹಾ, ಕಲರು ಕೂಡ ರೋಸ್ ಕಲರು. ಹ್ಮ್ ಸ್ವೀಟು ಹದವಾಗಿದೆ.
ಹೌದು.
ಹ್ಮ್ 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 ಹ್ಮ್. ಎಕ್ತಲ್ಲ, ಸೂಪರ್ ಸೂಪರ್.